ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆಯ ಮೇ ಏಳನೇ ತಾರೀಕಿನಂದು ನಿಗದಿಯಾಗಿರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ಲೋಕ್ ಶಿವಮೊಗ್ಗದ ಲೋಕಸಭಾ ಕ್ಷೇತ್ರದಿಂದ ಮೂರು ಬಾರಿ ಈಗಾಗಲೇ ನಿಮ್ಮೆಲ್ಲರ ಆಶೀರ್ವಾದವನ್ನ ಹೆಚ್ಚಿನ ರೀತಿಯಲ್ಲಿ ಪಡೆದಿರ್ತಕ್ಕಂಥ, ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸದ ಅಭಿಮಾನವನ್ನ ಪಡೆದಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ b y raghavendra ಅವರು ಇವತ್ತು ನಾಮಪತ್ರವನ್ನ ನಾಲ್ಕನೇ ಬಾರಿ ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡೆಯಲಿಕ್ಕೆ ಶಿವಮೊಗ್ಗ ಜಿಲ್ಲೆಯ ತಂದೆ ತಾಯಂದಿರು, ಯುವಕರ ಒಂದು ಆಶೀರ್ವಾದ ಪಡೆಯೋದಕ್ಕೆ ಇವತ್ತು ಇಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇವತ್ತು ಅವರ ಪರವಾಗಿ ಒಂದು ಐತಿಹಾಸಿಕವಾದಂತಹ ಒಂದು ಮೆರವಣಿಗೆಯ ಕಾರ್ಯಕ್ರಮ ಶಿವಮೊಗ್ಗ ನಗರದಲ್ಲಿ. ಈ ಒಂದು ನೇತೃತ್ವವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹಲವಾರು ಅಭಿವೃದ್ಧಿಗೆ ಚಾಲನೆಯನ್ನು ಕೊಟ್ಟು ವಿಶೇಷವಾಗಿ ರೈತರ ಬಗ್ಗೆ ಅತ್ಯಂತ ಕಾಳಜಿಯನ್ನು ಹೊಂದಿರತಕ್ಕಂಥ ನಮಗೆ ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪಾಜಿಯವರ ನೇತೃತ್ವದಲ್ಲಿ ನಮ್ಮ ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿಗಳು, ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ, ಇದೀಗ ತಾನೇ ಮಾತನಾಡಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಶಿವಮೊಗ್ಗ ಜಿಲ್ಲೆಯ ಹಲವಾರು ನಮ್ಮ ಶಾಸಕ ಮಿತ್ರರು, ಮಾಜಿ ಶಾಸಕರು ಹಾಗೂ ಬೆಂಗಳೂರಿನಿಂದ ಮಾಜಿ ಸಚಿವರಾಗಿರ್ತಕ್ಕಂಥ ಬೈರತಿ ಬಸವರಾಜು ಅವರು, ನಾರಾಯಣಗೌಡರಿಗೆ ಹಲವಾರು ಮುಖಂಡರುಗಳು ಇವತ್ತಿನ ನಾಮಪತ್ರ ಸಿ ಟಿ ರವಿ ಅವರಿರ್ಬೋದು, ಅರಗ ಜ್ಞಾನೇಂದ್ರ ಅವರಿರ್ಬೋದು, ಹೀಗೆ ಕುಮಾರ್ ಬಂಗಾರಪ್ಪ ಅವರಿರ್ಬೋದು. ನಾನು ಎಲ್ಲರ ಹೆಸರನ್ನ ಹೇಳಲಿಕ್ಕೆ ಹೋಗೋದಿಲ್ಲ, ಸಮಯ ಈಗಾಗಲೇ ಬಿಸಿಲಿನಲ್ಲಿ ನೀವು ನಿಂತಿರುವರು, ಬಿಸಿಲಿನಲ್ಲಿ ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಒಂದು ಐತಿಹಾಸಿಕವಾದಂತಹ ಮೆರವಣಿಗೆ ಮುಖಾಂತರ ಈ ಒಂದು ಅಂತಿಮವಾಗಿ ಈ ಒಂದು ಬೃಹತ್ ಸಮಾವೇಶದಲ್ಲಿ ತಾವೆಲ್ಲ ಇಂಥ ಒಂದು ಉರಿ ಬಿಸಿಲಿನಲ್ಲೂ ಬಹುಶಃ ಎರಡು ಎರಡೂವರೆ ಗಂಟೆಗಳ ಕಾಲ ಮೆರವಣಿಗೆಯಲ್ಲಿ ಏನು ಬಂದಿದ್ದೀರಿ. ನಿಮ್ಮ ಈ ಒಂದು ಪ್ರೀತಿ ಅಭಿಮಾನಕ್ಕೆ ಯಡಿಯೂರಪ್ಪನವರ ಪರವಾಗಿ, ರಾಘವೇಂದ್ರ ಅವರ ಪರವಾಗಿ ನಿಮ್ಮೆಲ್ಲರಿಗೆ ನನ್ನ ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಈಗಾಗಲೇ ಬಸವರಾಜ ಬೊಮ್ಮಾಯಿ ಅವರು ಯಡಿಯೂರಪ್ಪನವರ ವಿಷಯದಲ್ಲಿ ಚರ್ಚೆ ಮಾಡಿದ್ದಾರೆ. ರಾಘವೇಂದ್ರ ಅವರು ಯಾವುದೇ ರೀತಿಯ ದೊಡ್ಡ ಮಟ್ಟದ ಪ್ರಚಾರವನ್ನ ಪಡೆದಿದೆ, ಅತ್ಯಂತ ಒಂದು ಸರಳ ಸೌಮ್ಯ ಸ್ವಭಾವದ ಒಂದು ನಡವಳಿಕೆಯನ್ನು ಅವರೇನು ಹೊಂದಿದ್ದಾರೆ. ನಾನೇನು ಅವ್ರನ್ನ ಗಮನಿಸಿದ್ದೇನೆ. ಇವತ್ತು ಶಿವಮೊಗ್ಗ ಮತ್ತು ಶಿವಮೊಗ್ಗ ಜಿಲ್ಲೆಯ ನಗರ ಮತ್ತು ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಒಂದು ದೊಡ್ಡ ಮಟ್ಟದ ಕೊಡುಗೆಯನ್ನ ಅವರು ಕೊಟ್ಟಿರ್ತಕ್ಕಂಥದ್ದನ್ನ ಬಹುಶಃ ನಿಮ್ಮೆಲ್ಲರ ಒಂದು ಹೃದಯದಲ್ಲಿ ಇಟ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ದೇಶದಲ್ಲಿ ನರೇಂದ್ರ ಮೋದಿಯವರು ಈ ದೇಶದ ಭದ್ರತೆಗೆ, ಈ ದೇಶದ ಆರ್ಥಿಕ ನೀತಿಗಳನ್ನ ಸದೃಢಗೊಳಿಸಲಿಕ್ಕೆ ಇವತ್ತು ನರೇಂದ್ರ ಮೋದಿಯವರು ಅನಿವಾರ್ಯ, ಅವರ ನಾಯಕತ್ವ ಇವತ್ತು ಅನಿವಾರ್ಯ ಅಂತಕ್ಕಂಥದ್ದು ಇಡೀ ದೇಶದಾದ್ಯಂತ ನಾವೇನು ಜನತೆಯ ಭಾವನೆಯನ್ನ ಕಾಣ್ತಾ ಇದ್ದೇವೆ. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಯಾವೊಂದು ಮೈತ್ರಿಯ ಒಂದು ಒಡಂಬಡಿಕೆಯನ್ನ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಹೊಂದಾಣಿಕೆಯನ್ನ ಮಾಡಿರ್ತಕ್ಕಂಥದ್ದು ನಮ್ಮಗಳ ವೈಯಕ್ತಿಕ ಸ್ವಾರ್ಥಕ್ಕಿಂತ ಹೆಚ್ಚಾಗಿ ನಮ್ಮ ರಾಜ್ಯದ ಹಲವಾರು ನೀರಾವರಿ ಯೋಜನೆಗಳು ಕಾಂಗ್ರೆಸ್ನ ಅಪರಾಧದಿಂದ ಕೆಲವೆಲ್ಲ ನಿಂತು ಹೋಗಿದ್ದಾವೆ. ಅದೆಲ್ಲವನ್ನ ಇವತ್ತು ಪುನಶ್ಚೇತನಗೊಳಿಸ್ತಕ್ಕಂಥದ್ದು, ರಾಜ್ಯದ ಅಭಿವೃದ್ಧಿಯನ್ನ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವು ಪಡಿಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಮೈತ್ರಿಯ ಒಂದು ಒಡಂಬಡಿಕೆ ಏನಾಗಿದೆ, ನಾನು ನಿಮ್ಮಲ್ಲಿ ನಾನು ನೆನಪು ಮಾಡಿಕೊಡ್ತಕ್ಕಂಥದ್ದು, ಬಹುಶಃ ನಾವು ಸನ್ಮಾನ್ಯ ಯಡಿಯೂರಪ್ಪನವರು ನನಗಿಂತ ಹಿರಿಯವರಿದ್ದರು. ಎರಡ್ ಸಾವಿರದ ಆರು ಏಳರಲ್ಲಿ ನಾವು ಮತ್ತು ಅವರ ನೇತೃತ್ವದಲ್ಲಿ ನಾವೇನೋ ಒಂದು ಮೈತ್ರಿ ಸರ್ಕಾರವನ್ನ ಮಾಡಿದ್ವು. ಬಹುಶಃ ಅವರ ಒಂದು ನಾಯಕತ್ವದಲ್ಲಿ ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ನಗರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಚಾಲನೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಿರಂತರವಾಗಿ ಈ ಒಂದು ಜಿಲ್ಲೆಯ ಅಭಿವೃದ್ಧಿ, ಈ ಜಿಲ್ಲೆ ಇಡೀ ರಾಜ್ಯದಲ್ಲಿ ಒಂದು ಮೊದಲನೇ ಸ್ಥಾನಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ಹಲವಾರು ರೈಲ್ವೆ ಯೋಜನೆಗಳಿರ್ಬೋದು, ಬೆಂಗಳೂರು ಶಿವಮೊಗ್ಗದ ನಾಲ್ಕು ಪಥದ ರಸ್ತೆ ಇರ್ಬೋದು, ಇವತ್ತು ವಿಮಾನ ನಿಲ್ದಾಣವನ್ನು ಮಾಡಿರ್ತಕ್ಕಂಥದ್ದು ಇರ್ಬೋದು, ಹೀಗೆ ಹತ್ತು ಹಲವಾರು ಯೋಜನೆಗಳಿಗೆ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಯಡಿಯೂರಪ್ಪನವರು ಸಹ ಒಂದು ಅವರ ಹೃದಯದಲ್ಲಿರ್ತಕ್ಕಂಥದ್ದು ರೈತರ ನೋವಿಗೆ ಮಿಡಿಯತಕ್ಕಂಥ ಒಂದು ಅವರ ಒಂದು ಬದ್ಧತೆಯನ್ನು ನಾವೇನು ಕಂಡಿದ್ದೇವೆ. ನಿಮಗೆ ನಾನು ಸ್ಮ ನೆನೆಸ್ಕೊಡ್ತೇನೆ, ಯಾವೊಂದು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ರೈತರ ಬದುಕನ್ನು ಸರಿಪಡಿಸಲಿಕ್ಕೆ ಪ್ರಧಾನಮಂತ್ರಿ ಸಮ್ಮಾನ್ ಯೋಜನೆಯನ್ನ ಪ್ರಾರಂಭ ಮಾಡಿದ್ರು, ಕಿಸಾನ್ ಯೋಜನೆಯನ್ನ.
ಆರು ಸಾವಿರ ರೂಪಾಯಿಗಳನ್ನ ಪ್ರತಿ ವರ್ಷ ರೈತರ ಕೃಷಿ ಚಟುವಟಿಕೆಗೆ ಕೊಡ್ತಕ್ಕಂಥ ಒಂದು ತೀರ್ಮಾನವನ್ನ ಮಾಡಿದ್ರು ನರೇಂದ್ರ ಮೋದಿ ಅವರು. ಅದಕ್ಕೆ ಬೆಂಬಲವಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾಲ್ಕು ಸಾವಿರ ರೂಪಾಯಿಗಳನ್ನ ರೈತರಿಗೆ ಹೆಚ್ಚುವರಿಯಾಗಿ ಕೊಡೋದ್ರ ಮುಖಾಂತರ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿಗಳನ್ನ ರೈತರ ಕೃಷಿ ಚಟುವಟಿಕೆಗಳಿಗೆ ಕೊಡ್ತಕ್ಕಂಥ ತೀರ್ಮಾನವನ್ನು ಏನ್ ಮಾಡಿದ್ರು, ಅದು ರೈತರ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಾಳಜಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಷ್ಟೇ ಅಲ್ಲ, ನಾವು ಅವರು ಒಟ್ಟಾಗಿ ಕೆಲಸವನ್ನ ಮಾಡಬೇಕಾದ್ರೆ ಯಾವೊಂದು ಮಹಿಳೆಯರ ಬಗ್ಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳ ಬಗ್ಗೆ ಅವರಲ್ಲಿರ್ತಕ್ಕಂಥ ಒಂದು ಗೌರವದ ಭಾವನೆಗಳಿರ್ಬೋದು. ಬಡ ಕುಟುಂಬದಲ್ಲಿ ಹೆಣ್ಣು ಮಕ್ಕಳು ಜನನ ಆದ್ರೆ ಆ ಹೆಣ್ಣು ಮಕ್ಕಳನ್ನು ಅಸಡ್ಡೆಯಿಂದ ಕಾಣ್ತಕ್ಕಂಥ ದಿನಗಳನ್ನು ನಾವೇನು ಕಾಣ್ತಾ ಇದ್ವು, ಅದರ ಹಿನ್ನೆಲೆಯಲ್ಲಿ ಭಾಗ್ಯಲಕ್ಷ್ಮಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಈ ರಾಜ್ಯದಲ್ಲಿ ಪ್ರಾರಂಭ ಮಾಡೋದ್ರ ಮುಖಾಂತರ ಬಡ ಕುಟುಂಬದಲ್ಲಿ ಹುಟ್ಟತಕ್ಕಂಥ ಆ ಒಂದು ಮಗುವಿನ ಹೆಸರಿನಲ್ಲಿ ಹದಿನೆಂಟು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳು ಬರ್ತಕ್ಕಂಥ ಒಂದು ವಿನೂತನವಾದಂತಹ ಯೋಜನೆಯನ್ನ ಅವತ್ತಿನ ಮೈತ್ರಿ ಸರ್ಕಾರದಲ್ಲಿ ಪ್ರಾರಂಭ ಮಾಡಿದಂಥದ್ದನ್ನ ಇವತ್ತು ಯಡಿಯೂರಪ್ಪನವರಿಗೆ ಇರ್ತಕ್ಕಂಥ ಒಂದು ಕಮಿಟ್ಮೆಂಟ್ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಅದಷ್ಟೇ ಅಲ್ಲ, ನಾವು ಆ ಸಂದರ್ಭದಲ್ಲಿ ರೈತರು, ನಮ್ಮ ಗ್ರಾಮೀಣ ಪ್ರದೇಶದ ತಾಯಂದಿರು ಈ ರಾಜ್ಯದಲ್ಲಿ ಸಾರಾಯಿ ನಿಷೇಧ ಮಾಡಬೇಕು ಅಂತಕ್ಕಂಥ ಒಂದು ನಮ್ಮ ಮೇಲೆ ಒತ್ತಡ ತಂದಾಗ ನಾನು ಮತ್ತು ಅವರು ಜೊತೆಗೂಡಿ ಏನು ಕೆಲಸ ಮಾಡಿದ್ದೇವೆ. ಆ ರಾಜ್ಯದಲ್ಲಿ ಸಾರಾಯಿಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದೇವೆ. ಹಲವಾರು ಯೋಜನೆಗಳ ಬಗ್ಗೆ ಹೇಳ್ಬೋದು. ಆದರೆ ಇವತ್ತು ಯಾವೊಂದು ಕಾಂಗ್ರೆಸ್ ಪಕ್ಷ ಕಳೆದ ಚುನಾವಣೆಯಲ್ಲಿ ಈ ರಾಜ್ಯದ ಜನತೆಗೆ ಸುಳ್ಳು ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಏನು ಬಂದಿದ್ದಾರೆ, ಇವತ್ತೂ ಸಹ ಅವರು ಒಂದು ಮಾತು ಹೇಳಿದ್ದಾರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಒಂದು ಲಕ್ಷ ಒಂದು ಒಂದು ಲಕ್ಷ ರೂಪಾಯಿನ ಪ್ರತಿಯೊಂದು ಮಹಿಳೆಯರಿಗೆ ಹಣವನ್ನು ಕೊಡ್ತೀವಿ ಅಂತ ಹೇಳಿ. ಈ ದೇಶದಲ್ಲಿ ಎಪ್ಪತ್ತೈದು ಕೋಟಿ ನಮ್ಮ ತಾಯಂದ್ರಿದ್ದಾರೆ. ಎಪ್ಪತ್ತೈದು ಕೋಟಿ ತಾಯಂದ್ರಿಗೆ ಇವರು ಹಣ ಕೊಡಬೇಕು ಅಂದ್ರೆ ಸುಮಾರು ಎಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿಗಳು ಬೇಕು. ನಮ್ಮ ರಾಜ್ಯದಲ್ಲಿ ಇರ್ತಕ್ಕ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ಒಟ್ಟಾರೆ ಬಜೆಟ್ ಈಗಿರ್ತಕ್ಕಂಥದ್ದು ನಲವತ್ತೇಳು ಲಕ್ಷ ಕೋಟಿ. ಇದನ್ನು ಕೊಡ್ಲಿಕ್ಕೆ ಎಲ್ಲಿಂದ ದುಡ್ಡು ತರ್ತಾರೆ? ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಇರಬೇಕು. ಅದಷ್ಟೇ ಅಲ್ಲ, ಇವತ್ತು ರಾಜ್ಯದಲ್ಲಿ ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಆ ಐದು ಗ್ಯಾರಂಟಿಗಳು ಸಂಪೂರ್ಣ ಎಲ್ಲರಿಗೂ ದೊರಕ್ತಾ ಇಲ್ಲ.
ಆ ಐದು ಗ್ಯಾರಂಟಿಗಳನ್ನ ಇವತ್ತು ನಿಮಗೆ ಕೊಡಬೇಕಾದರೆ ಇವತ್ತು ಯಾವ ಬೆಲೆಯನ್ನ ಸರ್ಕಾರ ತೆರಬೇಕು ಅನ್ನೋದಲ್ಲ. ಇವತ್ತು ಐವತ್ತೆರಡು ಸಾವಿರ ಕೋಟಿ ಘೋಷಣೆಯನ್ನು ಮಾಡ್ಕೊಂಡು ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ಪ್ರಚಾರ ಪಡಿತಾ ಇದ್ದಾರೆ. ಇವತ್ತು ಯಾವ ಬೆಲೆಯನ್ನ ಈ ನಾಡಿನ ಆರೂವರೆ ಕೋಟಿ ಜನತೆ ನೀವು ಒತ್ಕೋಬೇಕು ಅಂತಕ್ಕಂಥದ್ದನ್ನ ನೀವು ಅರಿಬೇಕು, ಅರ್ಥಕೋಬೇಕು. ನನ್ನ ತಾಯಂದ್ರಿಗೆ ವಿಶೇಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಒಂದ್ ಕಡೆ ಗೃಹಲಕ್ಷ್ಮಿ ಯೋಜನೆ ಹೆಸರಿನಲ್ಲಿ ನಮ್ಮ ತಾಯಂದ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಆ ಕುಟುಂಬದಲ್ಲಿರ್ತಕ್ಕಂಥ ಯಜಮಾನರು ನೀವುಗಳು ಏನ್ ದುಡಿಮೆ ಮಾಡಿ ಸಂಜೆ ಏನಾದ್ರೂ ಒಂದು ನಿಮಗೆ ಇರ್ತಕ್ಕಂಥ ಒಂದು ಹವ್ಯಾಸಗಳು, ಯಾಕೆಂದ್ರೆ ಇತ್ತೀಚೆಗೆ ಪ್ರತಿ ನೂರಕ್ಕೆ ಎಪ್ಪತ್ತು ಎಂಬತ್ತು ಭಾಗ ಸಂಜೆ ಆದರೆ ಎಲ್ಲರೂ ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಳಿಕ್ಕೆ ಮದ್ಯದ ಅಂಗಡಿ ನಾವೇ ಪ್ರೋತ್ಸಾಹ ಕೊಟ್ಟಿದ್ದೇವೆ, ನಾವೇ ಪ್ರತಿ ವರ್ಷ ಹೆಚ್ಚಿನ ರೀತಿಯಲ್ಲಿ ತೆರೀತಾ ಇದ್ದೇವೆ. ಇಪ್ಪತ್ತೈದು ರೂಪಾಯಿಗೆ ದೊರಕ್ತಾ ಇದ್ದಂತ ಮದ್ಯದ ಬಾಟ್ಲು ಇವತ್ತು ಎಷ್ಟು ರೂಪಾಯಿ ಆಗಿದೆ? ಇನ್ನೂರೈವತ್ತು ಮುನ್ನೂರು ರೂಪಾಯಿ ಹೋಗಿದೆ. ನಿಮಗೆ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ಕೊಡೋದು, ನಿಮ್ಮ ಕುಟುಂಬದ ಯಜಮಾನರು ದುಡಿಮೆ ಮಾಡ್ತಕ್ಕಂಥದ್ರಲ್ಲಿ ಐದು ಸಾವಿರದಿಂದ ಆರು ಸಾವಿರ ರೂಪಾಯಿನ ನಿಮ್ ಜೋಬಿಂದ ಕಿತ್ಕೊಳ್ಳೋದು. ಇದು ಪಿಕ್ ಪ್ಯಾಕೆಟ್ ಸರ್ಕಾರ ಅನ್ನೋದನ್ನ ಮರಿಬೇಡಿ. ಈ ರಾಜ್ಯದ ಜನತೆಯ ಪಿಕ್ ಪ್ಯಾಕೆಟ್ ಮಾಡ್ತಾ ಇರ್ತಕ್ಕಂಥ ಸರ್ಕಾರ, ಇದನ್ನ ಯೋಚನೆ ಮಾಡಿ. ಇವತ್ತು ರಾಜ್ಯದಲ್ಲಿ ಬರಗಾಲ, ಕುಡಿಯೋ ನೀರಿನ ಸಮಸ್ಯೆ, ರೈತರು ಬೆಳೆದಂತ ಬೆಳೆಯ ಪ್ರಮಾಣದ ನಷ್ಟದ ಬಗ್ಗೆ ಅವರೇ ಪ್ರತಿನಿತ್ಯ ಚರ್ಚೆ ಮಾಡ್ತಾರೆ. ಆದ್ರೆ ಈ ಸರ್ಕಾರ ಕೊಟ್ಟಿದ್ದೇನು? ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳನ್ನ ರೈತರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ತಂದ್ರು. ಇವರೇನು ಕೊಟ್ರು ಕಾಂಗ್ರೆಸ್ನವರು ಬರಗಾಲದ ಪರಿಹಾರ ಅಂತ ಹೇಳಿ ಹೆಕ್ಟರ್ಗೆ ಎರಡು ಸಾವಿರ ರೂಪಾಯಿ ರೈತರಿಗೆ, ಭಿಕ್ಷುಕರಿಗೆ ಕೊಡ್ತಕ್ಕಂಥ ರೀತಿಯಲ್ಲಿ ನಿಮ್ಮಗಳನ್ನ ಅವಮಾನ ಏನು ಮಾಡ್ತಾ ಇದ್ದಾರೆ ಈ ಸರ್ಕಾರ. ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ನಮ್ಮ ಕಾಲದಲ್ಲಿ ನಾವು ಯಡಿಯೂರಪ್ಪನವರು ಇದ್ದಾಗ ಒಂದು ರೈತರು ಬೋರ್ವೆಲ್ ಕೊರೆದು ಒಂದು ಟಿ ಸಿ ಹಾಕಿಸ್ಬೇಕು ಅಂದ್ರೆ ಐದು ಸಾವಿರ ರೂಪಾಯಿಗೆ ನಿಮಗೆ ಹಾಕೊಡ್ತಾ ಇದ್ವು. ನಾವು ಯಡಿಯೂರಪ್ಪನವರು ಒಂದು ಮೈತ್ರಿ ಸರ್ಕಾರ ನಡೆಸಬೇಕಾದ್ರೆ ಇವತ್ತು ಟಿ ಸಿ ಹಾಕಿಸ್ಕೊಳ್ಳೋದಕ್ಕೆ ಎಷ್ಟು ಕೊಡಬೇಕು ನಮ್ಮ ರೈತರು? ಎರಡು ಲಕ್ಷ, ಎರಡೂವರೆ ಲಕ್ಷ ರೂಪಾಯಿ ನನ್ನ ರೈತರು ಕೊಡ್ಲಿಕ್ಕೆ ಸಾಧ್ಯವ ಇವತ್ತು? ಇದು ಸರ್ಕಾರವ ಇದು? ಈ ಸರ್ಕಾರಕ್ಕೆ ನೀವು ಬೆಂಬಲ ಕೊಡ್ತೀರಾ ಇಂಥ ಒಂದು ಕೆಟ್ಟ ಸರ್ಕಾರಕ್ಕೆ? ಅದಷ್ಟೇ ಅಲ್ಲ, ಇವತ್ತು ನೀವೇನಾದ್ರೂ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋಗಿ ಪೇಪರ್ ರಿಜಿಸ್ಟರ್ ಮಾಡಿಸ್ಕೋಬೇಕು ಅಂದ್ರೆ ಎಷ್ಟು ಏರಿಕೆ ಮಾಡಿದ್ದಾರೆ ಹಣ. ಇದೆಲ್ಲ ನಿಮ್ಮ ಮೇಲೆ. ಅದಕ್ಕೆ ಹೇಳಿದ್ದು ಈ ಸರ್ಕಾರ ಪಿಕ್ ಪ್ಯಾಕೆಟ್ ಸರ್ಕಾರ ಅಂತ ಹೇಳಿ.
ನರೇಂದ್ರ ಮೋದಿ ನರೇಂದ್ರ ಮೋದಿ ಅವರ ಬಗ್ಗೆ ಟೀಕೆ ಮಾಡ್ತಾರೆ. ರಾಹುಲ್ ಗಾಂಧಿ ಮೊನ್ನೆ ತಮಿಳುನಾಡಿನಲ್ಲಿ ಹೋಗಿ ಒಂದು ಭಾಷಣ ಮಾಡ್ತಾರೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈ ದೇಶದಲ್ಲಿ ಮೂವತ್ತೊಂದು ಲಕ್ಷ ನಿರುದ್ಯೋಗದ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಏನು ಒಂದು ಸರ್ಕಾರದಲ್ಲಿ ಹುದ್ದೆಗಳು ಖಾಲಿ ಇದೆ ಕೇಂದ್ರ ಸರ್ಕಾರದಲ್ಲಿ, ಅದನ್ನೆಲ್ಲವನ್ನ ತುಂಬ್ತೀವಿ ಅಂತಕ್ಕಂಥ ಭಾಷಣ ಮಾಡಿದ್ದಾರೆ. ನಾನು ರಾಹುಲ್ ಗಾಂಧಿ ಅವರಿಗೆ ಕೇಳ್ತೇನೆ, ಸಿದ್ದರಾಮಯ್ಯ ಅವರಿಗೆ ಕೇಳ್ತೇನೆ, ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ, ಸರ್ಕಾರಿ ಹುದ್ದೆಗಳನ್ನ ತುಂಬಿಲ್ಲ. ನೀವು ಮೊದಲು ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸರ್ಕಾರ ಏನಿದೆ ಇಲ್ಲಿ ಆ ಎರಡು ಮುಕ್ಕಾಲು ಲಕ್ಷ ಹುದ್ದೆ ಖಾಲಿ ಏನ್ ಇಟ್ಕೊಂಡಿದ್ದೀರಿ, ಅಲ್ಲಿ ಆ ಒಂದು ಹುದ್ದೆಗಳನ್ನ ತುಂಬಿ ನಮ್ಮ ಹಳ್ಳಿಯ ಮಕ್ಕಳಿಗೆ ಉದ್ಯೋಗ ಕೊಟ್ಟು ನಂತರ ಮಾತನಾಡಿ ಅಂತಕ್ಕಂಥದ್ದನ್ನ ನೀವತ್ತು ಕಾಂಗ್ರೆಸ್ ನಾಯಕರಿಗೆ ಹೇಳಬೇಕು ಅಂತಕ್ಕಂಥ ಹೇಳಿಕ್ ಬಯಸ್ತಾ ಇದ್ದೇನೆ. ಇದು ಈ ಸರ್ಕಾರದ ಯಾವ ರೀತಿಯ ನಡವಳಿಕೆ ಗಮನಿಸಿ ಇವತ್ತು ಯಡಿಯೂರಪ್ಪನವರು ನಾಲ್ಕು ಸಾವಿರ ರೂಪಾಯಿಗಳನ್ನ ಆ ಕಿಸಾನ್ ಸಮ್ಮಾನ್ ಯೋಜನೆಗೆ ಕೊಟ್ಟಂತದನ್ನ ಈ ಸರ್ಕಾರ ತೆಗೆದುಹಾಕಿದ್ದಾರೆ. ಆ ನಾಲ್ಕು ಸಾವಿರ ರೂಪಾಯಿಗಳು ಬರ್ತಾ ಇಲ್ಲ. ಇವತ್ತು ಎಲ್ಲಾ ರೀತಿಯ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದೀರಿ. ಆ ಹಿನ್ನೆಲೆಯಲ್ಲಿ ನಾನು ಸುದೀರ್ಘವಾಗಿ ಮಾತನಾಡ್ಲಿಕ್ಕೆ ಹೋದ್ರೆ ಒಂದು ಗಂಟೆ ಮಾತಾಡಬಲ್ಲೆ. ಆದ್ರೆ ಇವತ್ತು ಒಂದು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ನಾನು ಇವತ್ತು ಮಂಡ್ಯ ಚುನಾವಣೆಯ ಪ್ರಚಾರವನ್ನ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಅಲ್ಲಿಯ ಕಾರ್ಯಕರ್ತರಿಗೆ ವಹಿಸಿರ್ತಕ್ಕಂಥದ್ದೇನಿದೆ, ಇವತ್ತು ನಾನು ಇಲ್ಲಿ ಬರಬೇಕಾದ್ರೆ ಕಾರಣ ಯಡಿಯೂರಪ್ಪನವರು ನಾನು ಸರ್ಕಾರ ರಚನೆ ಮಾಡಿದಾಗ ಎರಡ್ ಸಾವಿರದ ಆರರಲ್ಲಿ ಅವರು ನನ್ನ ಜೊತೆಗೂಡಿ ಸರ್ಕಾರ ಮಾಡಿದ್ರಿಂದ ಈ kumaraswamy ಯಾರು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆಗೆ ಪರಿಚಯ ಆದಂಥದ್ದು. ನಾನು ಅವರಿಗೆ ಎರಡ್ ಸಾವಿರದ ಆರು ಏಳು ಇಪ್ಪತ್ತು ತಿಂಗಳ ಆಡಳಿತ ಕೊಡಬೇಕಾಗಿತ್ತು, ನಾನು ಕೊಡ್ಲಿಕ್ಕೆ ತಯಾರಾಗಿದ್ದೆ. ಹಲವಾರು ಮಧ್ಯವರ್ತಿಗಳು ನಾನು ಮಾಡದೇ ಇರ್ತಕ್ಕಂಥ ತಪ್ಪು ಈ ಹದಿನೈದು ಹದಿನಾರು ವರ್ಷ ಶ್ರಮ ಪಡ್ತಕ್ಕಂಥದ್ದಕ್ಕೆ ನನಗೆ ತಲೆ ಕಟ್ಟಿಬಿಟ್ಟಿದ್ದಾರೆ. ಆದರೆ ಇವತ್ತು ಒಂದು ಮಾತು ಹೇಳ್ತೇನೆ, ಇಡೀ ರಾಜ್ಯದಲ್ಲಿ ಇವತ್ತು ಸಹ ನನ್ನನ್ನ ನೀವು ಗುರುತಿಸಿದ್ರೆ ನಾನು ಯಡಿಯೂರಪ್ಪನವರು ಇಬ್ಬರು ಸೇರಿ ಒಟ್ಟಾಗಿ ಸರ್ಕಾರ ಏನ್ ಮಾಡಿದ್ವು, ಆ ಉತ್ತಮವಂತ ಸರ್ಕಾರ ಬಹುಶಃ ರಾಜ್ಯದಲ್ಲಿ ಮತ್ತೆ ನೀವೆಂತೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾವ ಕಾರಣಕ್ಕೆ ಶಿವಮೊಗ್ಗಕ್ಕೆ ಬಂದಿದ್ದೇನೆ, ನನ್ನ ಶಿವಮೊಗ್ಗದ ಎಲ್ಲ ತಂದೆ ತಾಯಂದ್ರಿಗೆ ವೇದಿಕೆ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಇವತ್ತು ರಾಘವೇಂದ್ರ ಅವರು ಅವ್ರಿಗೆ ಉತ್ತಮವಂತ ಭವಿಷ್ಯ ಇದೆ. ಇವತ್ತು ಅವರಲ್ಲಿರ್ತಕ್ಕಂಥ ಒಂದು ಸರಳ ಗುಣ, ಸೌಮ್ಯ ಸ್ವಭಾವವನ್ನು ನಾನು ಕಂಡಿದ್ದೇನೆ. ಅಭಿವೃದ್ಧಿಗೆ ಪೂರಕವಂತ ರೀತಿಯ ಅವರ ನಡವಳಿಕೆ ಏನಿದೆ, ಅವ್ರನ್ನ ಇವತ್ತು ತಾವು ಸಂಪೂರ್ಣವಾಗಿ ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಸಲ್ಲಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಆರರಲ್ಲಿ ಯಡಿಯೂರಪ್ಪನವರು ನಾವು ಈ ರಾಜ್ಯಕ್ಕೆ ಒಂದು ಉತ್ತಮವಾದ ಸರ್ಕಾರವನ್ನು ತಂದು ಕೊಟ್ಟಿದ್ದೇವೆ.
ಆ ರೀತಿಯ ಒಂದು ಸರ್ಕಾರವನ್ನ ಪುನಃ ಪ್ರತಿಷ್ಠಾಪನೆಯನ್ನ ಈ ಒಂದು ವರ್ಷದಲ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಹೊಸ ಬದಲಾವಣೆಯನ್ನು ತರ್ತಕ್ಕಂಥ ಪರ್ವ ಇದು. ಆ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದೇನೆ. ಇವತ್ತು ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಇದೇನೋ ರೈತರು ಸಾಲ ಮನ್ನಾ ಮಾಡ್ತಾರಂತೆ, ಅವ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ್ರೆ ರೈತರು ಸಾಲ ಮನ್ನಾ ಮಾಡ್ತಾರಂತೆ. ಯಾವಾಗ ಇವರು ರೈತರು ಸಾಲ ಮನ್ನಾ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ? ರೈತರು ಆತ್ಮಹತ್ಯೆಗಳು ಮಾಡ್ಕೋತಾ ಇದ್ರು, ಯಾವುದೇ ರೀತಿಯ ರೈತರ ಒಂದು ನೆರವಿಗೆ ಬರದೆ ಈಗಾಗಲೇ ಮತ್ತೆ ರೈತರ ಆತ್ಮಹತ್ಯೆ ಪ್ರಾರಂಭ ಆಗಿದೆ. ಎಲ್ಲ ನನಗೆ ಗೊತ್ತಿಲ್ಲ, ಒಂದು ಶಾಪ ಈ ರಾಜ್ಯದಲ್ಲಿ. ಯಾವ್ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತೆ ಆಗೆಲ್ಲ ಬರಗಾಲ, ನಿರಂತರ ಬರಗಾಲ. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಂತ ಪ್ರತಿ ಸಂದರ್ಭದಲ್ಲಿ. ಅದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಬರಗಾಲ ಎಲ್ಲಾದ್ರೂ ಕಂಡ್ರ? ನಾನು ಮುಖ್ಯಮಂತ್ರಿ ಆದಾಗ ಬರಗಾಲ ಕಂಡ್ರ? ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬರಗಾಲ ನೋಡಿದ್ರ? ಅದರಿಂದ ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ನಮ್ಮ ಸಹೋದರ ಸಮಾನರಾಗಿರ್ತಕ್ಕಂಥ ರಾಘವೇಂದ್ರ ಅವರನ್ನ ಈ ಚುನಾವಣೆಯಲ್ಲಿ ಕನಿಷ್ಠ ನಾಲ್ಕರಿಂದ ಐದು ಲಕ್ಷ ಮತದ ಅಂತರದಲ್ಲಿ ಈ ಚುನಾವಣೆಯಲ್ಲಿ ತಾವು ಗೆಲ್ಲಿಸಬೇಕು. ನಾನು ಇವತ್ತು ಜೆ ಡಿ ಎಸ್ನ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು ಇಬ್ರು ಇವತ್ತು ಒಂದಾಗಿರ್ತಕ್ಕಂಥದ್ದು ಒಂದು ಹಾಲು ಜೇನಿನ ಸಮ್ಮಿಲನ, ಹಾಲು ಜೇನಿನ ಸಮ್ಮಿಲನ, ಬಿಜೆಪಿಯ ಕಾರ್ಯಕರ್ತರು ಜೆ ಡಿ ಎಸ್ ಕಾರ್ಯಕರ್ತರ ಹೊಂದಾಣಿಕೆ. ಇವತ್ತು ನನ್ನ ಜೆ ಡಿ ಎಸ್ನ ಕಾರ್ಯಕರ್ತರಿಗೂ ಮನವಿ ಮಾಡ್ತೇನೆ, ಇವತ್ತು ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ರಾಘವೇಂದ್ರ ಅವರು ಇವತ್ತು ಐದು ಲಕ್ಷ ಮತದಲ್ಲಿ ಗೆಲ್ತಕ್ಕಂಥ ಆಶೀರ್ವಾದವನ್ನ ನಿಮ್ಮೆಲ್ಲರ ಶ್ರಮದಿಂದ ಅವರಿಗೆ ನೀಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿ ನಿಮ್ಮೆಲ್ಲರಿಗೆ ನಮಸ್ ನನ್ನ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.